ಕೆಟ್ಟೋಗೈತೆ. ಅವ್ರು ಬೆಳೆಸ್ತೀನಿ, ನಾನು ಬೆಳೆಸ್ತೀನಿ, ನಿನ್ನ ಶ್ರೀನಾಥ್ ಇರ್ತಾನೆ. ಅದರಿಂದ ಈ ಚುನಾವಣೆಗೆ ಯಾರಿಗೆ ಕ್ಯಾಂಡಿಡೇಟ್ಗಳ ಪರವಾಗಿ ನೀವು ಐದೈದು ಜನ 10 ಜನ ಬಂದಿದ್ದೀರಾ. ಶ್ರೀನಾಥ್ ಇಬ್ರು ಕರೆ ಕೊಟ್ರೆ 50,000 ಜನ ಬರ್ತಾರೆ. 50,000 ಜನ ಮನೆನಾಗ ಒಂದು ಇಟ್ಕೆ ಪುಡಿ ಕೂಡ ಇಕ್ಕೋದಿಲ್ಲ ಆಮೇಲೆ. ಅದು ಒಂದು. ಎರಡನೇದು, ಅವ್ರಿಗೆ ಒಂದು ಸಾಧ್ಯ ಇರೋದು ತಲೆಗೆ ಇಕ್ಕಂಡ್ರಿ. ಒಂದು ನಾಮಿನೇಷನ್ ಐತೆ, ಇನ್ನೊಂದೇ ಬೇಕಾಗಿರೋದು. ಅಧ್ಯಕ್ಷರು ಮಾಡ್ತೀವಿ, 50 ಲಕ್ಷ ಕೊಡಕ್ ರೆಡಿ ಅವ್ರೆ, 1 ಕೋಟಿ ಕೊಡಕ್ ರೆಡಿ ಅವ್ರೆ. ನಂಗೆ ಆಲ್ರೆಡಿ ಇನ್ಫಾರ್ಮೇಶನ್ ಬಂತು, ಗೌರ್ಮೆಂಟ್ ಐತೆ. ನೀವು ಹತ್ ಕಡೆ ಯಾರು ಒಬ್ರು ಹೋಗೋದು, ನಮ್ಮಿಬ್ಬರು ಭಿಕ್ಷಾ ಕೊಡೋದು ಎರಡೂ ಒಂದೇ ಏನಪ್ಪಾ. ಅದರಿಂದ ಯಾರು ಕೈ ಮುಗ್ದು ಕೇಳ್ತೀನಿ, ಏನು ಮಾಡಕ್ ಹೋಗ್ಬೇಡ್ರಿ. ಚುನಾವಣೆ ಅಧ್ಯಕ್ಷ ಘೋಷಣೆ ಆಗ್ಲಿ, ಇಲ್ಲೇ ಕುತ್ಕೊಂಡು ಟರ್ನ್ ಮಾಡೋಣ. ಯಾರ್ಯಾರು ಕಾಸು ಐತೆ ಆಗ ನೀವೇ ಆಗ್ರ. ಈ ಹರೀಶನ್ ಮಾಡ್ತೀಯ ನಿನ್ನ ತಮ್ಮನ್ನ? ಅಲ್ಲಪ್ಪ ಹರೀಶ್. ಏ, ಆ? ಅಲ್ಲ, ಈ PLD bank ಮಾಡಲ್ಲ, ಇವ್ರನ್ನೇ ತಾನೇ ಮಾಡೋದು. ಹ್ಞೂ ಹ್ಞೂ, ಹಂಗೇಳು.
ಹರೀಶ್ ಗೌಡ್ರು ಮಾಡಕ್ಕಾಗಲ್ಲ, ನೀವು ಆಗಕ್ಕಾಗಲ್ಲ.
ಹ್ಞೂ, ಇಲ್ಲ, ನಾನು ಮಾಡೋದು ಗಡ್ಲಿ ಪ್ರಕಾಶ್ನೇ.
ಯಾರು ಗೆದ್ದವ್ರೆ ಅವರೇ ಆಗೋದು.
ಎಲ್ಲ ಗೆದ್ದಿಲ್ಲಲ್ಲ ಅದನ್ನ. ಅದರಿಂದ ಗಂಭೀರವಾಗಿ
ನನಗೆ ಯಾವ ಪೋಸ್ಟ್ ಬೇಡಪ್ಪ ನನಗೆ.
ಆ ಅಪ್ಪಂದು ಒಂದೇ ಆಸೆ, ನಂದೇನ ನಡೆದ್ರೆ ಅವತ್ತು ರಾಷ್ಟ್ರಪತಿ ಮಾಡು ಒಂದಿನ ಅಂತ ಹೇಳ್ತಾರೆ. ಕೃಷ್ಣಣ್ಣ, ಕೃಷ್ಣಣ್ಣ ಇಕ್ಕತ್ಯಾ ರಾಷ್ಟ್ರಪತಿ. ಇಷ್ಟೇಳಿ APMCನಲ್ಲಿ ಇವಾಗ ಒಂದು 4 ಸೀಟ್ ಹೋಯ್ತು. ಪ್ರೀ ಪ್ಲಾನ್ ಇದ್ರೆ ಏನೋ ಮಾಡ್ಕೊಂಡ್ಬಿಟ್ವಿ. APMCನಲ್ಲಿ ಹಂಗೆ ಆಗೋದು ಬೇಡ. ಮುಂಚಿತವಾಗಿ ಕುತ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಅದನ್ನ APMC ಕೈಗೆ ತಗೊಳೋದಕ್ಕೆ ಅದ್ ನೋಡೋಣ. ಇಷ್ಟೇಳಿ ಇನ್ನೇನು ಹೇಳ್ಬೇಕಾ?
ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಬರ್ತಾವ, ಎಲ್ಲ ಹೊಂದಾಣಿಕೆ ಆಗಿ ಹೋಗುದು.
ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನ ಕಾಂಗ್ರೆಸ್ನಕ ಬೋಣಿ ಹಾಕ್ಕೊಡ್ದು ಎಲ್ಲನೂ ಇಬ್ರು ಕುತ್ಕೊಂಡು ಮಾತಾಡ್ಕೊಂತೀವಿ ಎಲ್ಲೆಲ್ಲಿ ಸೀಟ್ ಅಂತ. 1000 ಓಟ್ ಇತ್ತು ಹೊಡ್ಕೊಂಡ್ರು. ಹಳ್ಳಿಗಳಾಗೆಲ್ಲ ಐತೆ 1000 ಓಟು. ಅಮ್ಮಮ್ಮ ಅಂದ್ರೆ 50 ಓಟ್ 100 ಓಟ್ ಮೇಲೆ ಯಾವ ಊರಾಗೂ ಕಾಂಗ್ರೆಸ್ ಇಲ್ಲ. మీ ఊర్లో ఎంతప్ప? 20. ಪುರಳಿನಾಗ ಎಷ್ಟು ಮುನ್ರಾಜ?
ಆ ఊర్లో 55.
ಎಲ್ಲ ಊರಾಗೂ 100 ಒಳಗೆ. ಎಲ್ಲಿ 200 ಹಳ್ಳಿನಾಗ 100 ಅಂದ್ರೆ 20,000, ಸಾವಿರದ 60,000, 80,000ಕ್ಕೆ ಹೋಗ್ಬಿಡ್ತಾರೆ. దానికి ఏం చేసేది ఇంకా?
ಅದಕ್ಕೇನೂ ಇಲ್ಲ, JDS BJP ಒಂದಾದ್ರೆ ಮಾತ್ರನೇ ಅವ್ರನ್ನ ಸೋಲ್ಸಕ್ಕಾಗೋದು, ಇಲ್ಲಾಂದ್ರೆ ಆಗಲ್ಲ.
1,10,000 ಕೊಟ್ಟು, 1,10,000 ಕೊಟ್ಟು.
1,10,000. ಕುಮಾರಸ್ವಾಮಿ ಏನ್ ತೀರ್ಮಾನ ತಗೊಂತಾರೆ, ಯಡಿಯೂರಪ್ಪ ಏನ್ ತೀರ್ಮಾನ ತಗೊಂತಾರೆ, ಅದಕ್ಕೆ ನಾವೆಲ್ಲ ಕೂಡ ಬದ್ಧರಾಗ್ಬೇಕು. ನಮಗೂ ಆಸೆ. ನಮಸ್ಕಾರ. ಬಹಳ ಖುಷಿಯಾಗಿದೆ ಬೆಳಿಗ್ಗೆಯಿಂದ ಎಲ್ಲ ಸೀಟ್ ಹೊಡಿತೀವಿ ಅಂತೇಳಿ. ಬಹಳ ನಾವು 8 ಗೆದ್ದಿದ್ರು ಕೂಡ ನನ್ ದುಃಖ ಏನಂದ್ರೆ ನರಸಾಪುರ ಸೋತ್ಬಿಟ್ವಿ ನಮ್ಮ ಮಂಜಣ್ಣ ಪಾಪ. ಇಲ್ಲ ಮಂಜಣ್ಣ, ಬೇರೆ 3 ಓಟೆ, 2 ಓಟು. ಬಹಳ ದುಃಖ ಆಗೋಯ್ತು ನನಗೆ. ನಾನು ದೇವನಹಳ್ಳಿನಲ್ಲಿ ಹೋಟ್ಲಲ್ಲಿ ರೂಮ್ ಮಾಡಿ 22 ಜನ ನಿಕ್ಕೊಂಡು ರಾತ್ರಿ ಎಲ್ಲ ಅವ್ರ ಜೊತೆ ನಾನು ಊಟ ಮಾಡ್ಕೊಂಡು ಅಲ್ಲೇ ಇದ್ದೆ. ತಿರ್ಗಾ ಅಲ್ಲಿ ಸುರೇಶ್ ಗೌಡ್ರು ಅಂತೇಳಿ ಒಳ್ಳೆ ಬಿರಿಯಾನಿ ಊಟ, ರಾತ್ರಿನೇ ಫೋನ್ ಮಾಡಿ ಕಾಲು ಸೂಪ್ ಎಲ್ಲ ಮಾಡಿಸಿ ಬೆಳಿಗ್ಗೆ ಅಲ್ಲಿ ತಿನ್ನಿಸಿ, ಇಲ್ಲಿ ಕರ್ಕೊಂಬಂದೆ CM ಅಲ್ಲಿ ಇಲ್ಲಿ ಮಾಡಿಸಿದ ಮೇಲೆ ಇಲ್ಲಿ ತಿನ್ನಿಸಿ 22 ಜನಕ್ಕೆ ಪ್ರಮಾಣ ಮಾಡಿಸಿದೆ. ಅಲ್ಲಿ ವೆಂಕಟರಮಣ ಸ್ವಾಮಿ ಒಳಗೆ ವೆಂಕಟರಮಣ ಸ್ವಾಮಿ ಸಾಕ್ಷಿಯಾಗಿ ನಾನು ಹೊಲಿಗೆ ಯಂತ್ರ ಟೈಲರಿಂಗ್ ಮಿಷಿನ್ಗೆ ಹಾಕ್ತೀವಿ ಅಂತ ಪ್ರಮಾಣನ ಮಾಡಿಸಿದೆ. ನಾನು 58 ಓಟಲ್ಲಿ ನಮಗೆ 28 ಓಟ್ ಬೇಕು, 57 ಏನೋ ಒಂದು 10-15 ಹೋಗ್ಬೋದು ಆ ಬೈರೇಗೌಡಕ್ಕೆ, ಮಿಕ್ಕಿದಲ್ಲಿ ನನ್ಗೆ ಅಂತ ನಾನು ಅನ್ಕೊಂಡಿದ್ದೆ. ಈ ತಾಲೂಕ್ನಾಗ ಯಾವ ಸೋತ್ರೂ ಇದು ಸೋಲಲ್ಲ ಅನ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಕೌಂಟಿಂಗ್ ಬಂತು, ಇವ್ 2 ಓಟಕ್ಕೆ 3 ಓಟಕ್ಕೆ ಹೋಗ್ಬಿಟ್ಟು ನನಗೆ ಭಾಳ ದುಃಖ ಆಗೋಯ್ತು ನನ್ಕ. ನಮ್ಮ ತಾಲೂಕಿನಲ್ಲಿ ಇದೊಂದೇ ಕ್ಷೇತ್ರ ನಾವು ಸೋತಿರೋದು, ಇನ್ನೆಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಕಸಬಾ ಉತ್ತರ ದಕ್ಷಿಣ ಗೆದ್ದಿದ್ದೀವಿ,
ಹೌದೌದು, 6ಕ್ಕೆ 5 ಗೆದ್ದಿದ್ದು. ಇಲ್ಲ, 6ಕ್ಕೆ 5.
ಒಂದಿಲ್ಲ ಇನ್ನು ಮಿಕ್ಕಿದೆಲ್ಲ ಗೆದ್ದಿದ್ದೀವಿ. ನಾನು ಶ್ರೀನಾಥ್ ಅಷ್ಟು ಜಾಸ್ತಿ ಮಾತಾಡಕ್ ಹೋಗಲ್ಲ, 2 ಮಾತು ಹೇಳ್ತೀನಿ. ಅಲ್ಲ, ಅವಶ್ಯಕತೆ ಇಲ್ಲ, ಎರಡೇ. ಒಂದು, ಈ ಯಾರು ಗೆದ್ದವ್ರೆ ಬಹಳ ಕಷ್ಟಪಟ್ಟಿದ್ದೀವಿ ನಾವು, ನಿಮ್ಗೆಲ್ಲ ಗೊತ್ತಿಲ್ಲ ಅಷ್ಟೇನೆ, ನಿಮ್ಗೆ ನಾವೇನ್ ಮಾಡಿದ್ದೀವಿ ಅಂತ ಗೊತ್ತಿಲ್ಲ. ನೀವಿಬ್ರು ಲಾಟ್ರಿ ಹೊಡ್ಕೊಂಡಿದ್ದೀರಾ. ಲಾಟ್ರಿ ಹೊಡಿಬೇಕಾದ್ರೆ ಚಂದ್ರೇಗೌಡರನ್ನ ಸಮಾಧಾನ ಮಾಡೋಕೆ ಏನ್ ಬಾಧೆ ಬಿದ್ದಿದ್ದೆ ಅನ್ನೋದು ನೀವು ತಿಳ್ಕೊಬೇಕು. ಇವಾಗ ನಿಮ್ ಮೇಲೆ ಕ್ಯಾಂಡಿಡೇಟ್ ಹಾಕಿದ್ರಲ್ಲ ಚಂದ್ರೇಗೌಡರು, ಅಲ್ಲ ಇರ್ಲಿ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರು ಉಪಾಧ್ಯಕ್ಷರಲ್ಲಿ ಏನು ಏಟಿಕ್ರು ಯಾರನ್ನ ನಾನಂತೂ ಸುಮ್ಮನೆ ಬಿಡೋದಿಲ್ಲ.
2 ದಿನ ಸಮಾಧಾನ ಮಾಡಿದ್ವಿ.
ಇವಾಗ ಹೇಳಿದ್ದೀನಿ, ಶ್ರೀನಾಥ್ ಮೆತ್ತು ಮನುಷ್ಯನ, ನಾನಂತೂ ಸುಮ್ಮನೆ ಇಲ್ಲ. ನಾವು ಇವಾಗ ಎರಡು ಇಬ್ರು ತಿಕ್ಕ ಸುಟ್ಟೋಗೈತೆ ನಮ್ಕ. ಯಾವಾಗ ಏಟಿಕ್ರೆ ಅವ್ನು ನಾವು ಆಮೇಲೆ ನಾನು ಅಷ್ಟೇ. ಆಮೇಲೆ ಈಗ ಎದ್ದೇಳೋಣ ಮೇಲೆ 4 ದಿನ 29 ಓಟ್ನಾಗ 25 ಜನಕ್ಕೆ ಫೋನ್ ಮಾಡಿಕೊಟ್ಟವನೆ. ರಾತ್ರಿ 12 ಗಂಟೆ, ಬೆಳಿಗ್ಗೆ 5 ಗಂಟೆ, ಕರೆಕ್ಟ್ ಏನಪ್ಪ? ಎಲ್ಲರ ತಾಗ ಮಾತಾಡಿದ್ದೀನ? ಇಂತ ಏಟಿಕ್ರೆ ಏನ್ ಮಾಡ್ಬೇಕಿತ್ತು ಅಲ್ಲಿ ಹೇಳೋದು ವಿಷಯ ಹೇಳೋದಪ್ಪ, ವಿಷಯ ಹೇಳ್ತಾ ಇರೋದು.
ಹಂಗೆ ಅಲ್ಲ, ಉದಾಹರಣೆ ಒಂದ್ ಕೊಟ್ರೆ ಎಲ್ಲ ಸೊನ್ನೆಗೊಂಡು ಅರ್ಥ ಮಾಡ್ಕೋಬೇಕದನ್ನ. ಎಲ್ರಿಗೂ ಹೇಳ್ತಿರೋದು. ಈ ಮೂರುವರೆನಾಗ ಮೂರು ಓಟ್ ಅಷ್ಟೇ ಮುನ್ಕ ನಮ್ಮವ್ರದ್ದೇ. ಮೂರುವರೆನಾಗ ಅವ್ರು ಹಾಕಿರಲಿಲ್ಲ ಓಟು. ನೀನಿದ್ದಲ್ಲಪ್ಪ, ಫೋನ್ ಮಾಡಿ ಜಲ್ದಿ ಹಾಕೋ ಕಾಲೇಜ್ ಕಾಮಿಸ್ಕೊಂಡು ಅಂತ. ನಮ್ಮ ರವಿ ಇನ್ಸ್ಪೆಕ್ಟರ್ ಅವ್ರ ಮನೆನಾಗ ಒಬ್ಬೊಬ್ರದ್ದು ಒಂದೊಂದು ಶಕ್ತಿ ಇರ್ತೈತೆ. ನೀನೇನ್ ಬಾಧೆ ಬಿದ್ದಿದ್ದೆ ಅಂತ ನಂಗೆ ಗೊತ್ತೈತೆ ಇವ್ರು ಗೆಲ್ಲೋದಕ್ಕ. ಹಂಗಾಗಿ ಇಲ್ಲಿ ಇರ್ತಕ್ಕಂಥವ್ರದ್ದೆಲ್ಲ ಶಕ್ತಿ ಐತೆ ಇವ್ರು ಗೆಲ್ಲಕ್ಕ. ಇವ್ರು ಗೆದ್ಬಿಟ್ಟು ಇವಾಗ ಏನೇನೋ ಮಾಡಕ್ ಹೋಗ್ಬಿಟ್ಟು ಆಟಗಳಾಡ್ಬಿಟ್ಟು MLA ಅವರೇ ಸರ್ಕಾರ ಐತೆ ಅಂತ ಏನೋ ಹೋದ್ರೆ ಇಲ್ಲಿ ಇವಾಗ ಇರೋದು 300 ಜನ, 30,000 ಜನ ಬರ್ತೀವಿ. ಹುಷಾರಾಗಿರ್ರಿ ಎಲ್ಲಾರು. 12 ಜನ ಕೇಳ್ತಾ ಇರೋದು ಇದು. ಯಾರೋ ನಮ್ಮ ಗೋಪಾಲಣ್ಣ ಮಗನು, ಅವನಂದ್ರೆ ನಮ್ಮ ಪ್ರೀತಿ, ನಮ್ಮ ಮಗನ ಥರ ಅವನು ಬಾಬು. ಅವನ್ ನಮ್ಮ ಪ್ರಕಾಶನ್ ಸೀಟ್ ಬೇಕೇ ಬೇಕಾಗಿತ್ತು ನಿನ್ ಕೈ ಪ್ರಕಾಶನ್ಗೆ ಅಂತ. ಬಾಬು ಅಂತಾನೆ ಬೇಡ ಬಿಡಪ್ಪ ಅಂದೆ. CM ಆರ್ಗೂ ಆಸೆ. ನಮ್ಮಿಬ್ಬರ ಕೈಯಾಗ ಏನೈತೆ ಇರೋದು ಅಲ್ಲಿ. ಅರ್ಥ ಆಯ್ತಾ ವೆಂಕಟೇಶಣ್ಣ?
ಅವರಿಬ್ರು ತಗೊಂಡಿದ್ದಕ್ಕೆ ನೀವಿಬ್ರು ಭದ್ರವಾಗಿರ್ಬೇಕು.
ಹ್ಞೂ ಹೌದು.
ಇಬ್ರು ಸೇರಿ ಒಂದೇ ಹಾರ ಹಾಕೊಂಡ್ಬಿಡ್ರಿ.
ಹೌದಾ? ಅಲ್ಲಿ ವಿಧಾನಸೌಧದಾಗ ಇಬ್ಬರನ್ನು ಬಿಡಲ್ಲ, ಒಬ್ಬರನ್ನೇ ಬಿಡೋದು. ಅದು 3.5 ವರ್ಷ ಆಯ್ತು, ಆಮೇಲೆ ನೋಡೋಣ. ಫಸ್ಟ್ ಕಾರ್ಯಕರ್ತರಿಗೆ ಅಧಿಕಾರ ಬರ್ಲಿ ಫಸ್ಟ್. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, APMCನಾಗ ನೀವೆಲ್ಲ ಗೆಲ್ರ, ನಾವು ನಿಮ್ ಶಕ್ತಿ ಕೊಡ್ತೀವಿ. ನೀವೆಲ್ಲ ಸೇರಿ ಆಮೇಲೆ ತೀರ್ಮಾನ ತಗೊಂಡ್ರಿ. ಅರ್ಥ ಆಯ್ತಾ? ಇವಾಗ ಎಲ್ಲಾರು ಗೆದ್ದಿರೋರು ಬರ್ರಿ, ಉನ್ನರ್ ಹಾಕೋಣ. ಬೇಡಪ್ಪ, ನಾನು ಇಷ್ಟ ಆಗಲ್ಲ. ಈಗ ನೀನು ನಾನು ಮಾತಾಡ್ತೀನಿ, ಬಿಟ್ಬಿಡಿ. ನಾ ಜಗ್ಗಿ ಪ್ರಕಾಶ್ ಅರ್ಧ ಗಂಟೆನಾ? ಏನಕ್ಕ ಬೇಡ.